ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶಕುನ ಶಾಸ್ತ್ರದಲ್ಲಿ ತಿಳಿಸಿರುವಂತೆ ಹಲ್ಲಿಯು ನಮ್ಮ ದೇಹದ ಮೇಲೆ ಬಿದ್ದರೆ ನಾವು ಏನು ಪರಿಹಾರ ಮಾಡಿಕೊಳ್ಬೇಕು ಹಾಗೂ ಸ್ತ್ರೀಯರಿಗೆ ಮತ್ತು ಪುರುಷರಿಗೆ ದೇಹದ ಯಾವ ಭಾಗದಲ್ಲಿ ಬಿದ್ದರೆ ಏನು ಅರ್ಥವೆಂಬುದನ್ನು ಈ ವಿಡಿಯೋ ಮುಖಾಂತರವಾಗಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲ್ಲಿಯು ಸ್ತ್ರೀಯರಿಗಾಗಲಿ ಅಥವಾ ಪುರುಷರಿಗಾಗಲಿ ತಲೆಯ ಮಧ್ಯಭಾಗ ಅಂದರೆ ನೆತ್ತಿಯ ಮೇಲೆ ಬಿದ್ದರೆ ಅಲ್ಲಿ ಬ್ರಹ್ಮರಂಧ್ರವಿರುತ್ತದೆ ಎಂದು ಹೇಳಲಾಗುತ್ತೆ. ಅಲ್ಲಿ ಬಿದ್ದರೆ ಜಗಳವಾಗುತ್ತೆ ಮತ್ತು ಅಪಮೃತ್ಯುವಾಗುತ್ತದೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಸಡನ್ ಡೆತ್ ಆಗುವಂತಹ ಸಂದರ್ಭ, ಸಾವು ಸಂಭವಿಸುವಂತಹ ಒಂದು ಸಂಭವವಾಗುತ್ತೆ ಅಂತ ಹೇಳಲಾಗುತ್ತೆ. ತಕ್ಷಣ ನಾವು ಹೋಗಿ ತಲೆ ಸ್ನಾನ ಮಾಡಿಬಿಡ್ಬೇಕು. ತಲೆಯ ಮೇಲೆ ಯಾವುದೇ ಭಾಗದಲ್ಲೂ ಬಿದ್ದರೂ ಕೂಡ ಅತೀವವಾಗಿ ಜಗಳವಾಗುವಂಥ ಸಾಧ್ಯತೆ ಇರುತ್ತೆ ಅಂತಲೇ ನಮಗೆ ಶಕುನಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಹಾಗೆ ತಲೆ ಕೂದಲಿನ ಮೇಲೆ ಬಿದ್ದರೆ ತುಂಬ ಕಷ್ಟಗಳು ಬರುತ್ತವೆ ಅಂತ ಕೂಡ ಹೇಳಲಾಗುತ್ತೆ. ಅಲ್ಲದೆ ಹಲ್ಲಿಯು ಮುಖದ ಮೇಲೆ ಬಿದ್ದರೆ ನಮ್ಮ ಬಂಧು ಬಳಗ ಮನೆಗೆ ಬರುತ್ತಾರೆ ಅಂತ ಹೇಳಲಾಗುತ್ತೆ. ಇದನ್ನೆಲ್ಲ ನಮಗೆ ಶಕುನಶಾಸ್ತ್ರದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಹಣೆಯ ಮೇಲೆ ಬಿದ್ದರೆ ಜಗಳವಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ಬಲ ಉಬ್ಬಿನ ಮೇಲೆ ಬಿದ್ದರೆ ಯಾವ ಕೆಲಸ ಮಾಡಿದರೂ ಕೂಡ ಸಕ್ಸಸ್ ಅನ್ನೋದೇ ಸಿಗೋದಿಲ್ಲ ಎಂದು ಶಕುನಶಾಸ್ತ್ರದಲ್ಲಿ ನಮಗೆ ತಿಳಿಸಲಾಗಿದೆ. ಹಾಗೆ ಎಡ ಉಬ್ಬಿನ ಮೇಲೆ ಬಿದ್ದರೆ ನಮಗೆ ತುಂಬ ಅವಮಾನಗಳನ್ನು ಅನುಭವಿಸಬೇಕಾಗತ್ತೆ. ಅವಮಾನಗಳು ತುಂಬಾ ವಿಪರೀತವಾಗಿ ನಾವು ಅನುಭವಿಸ್ಬಿಡ್ತೀವಿ ಅಂತಲೇ ಹೇಳಲಾಗತ್ತೆ. ಅಲ್ಲದೆ ಹಲ್ಲಿಯು ಬಲ ಕಿವಿ ಮೇಲೆ ಬಿದ್ದರೆ ಕೆಟ್ಟ ಸುದ್ದಿಗಳನ್ನು ಕೇಳ್ತೀವಿ. ಏನಾದರೂ ಸಮಸ್ಯೆಗಳಾಗಿರುವಂಥದ್ದು, ಯಾರೋ ಒಂದು ಸತ್ತೋದ್ರು, ಯಾರಿಗೋ ಏನೋ ಆಕ್ಸಿಡೆಂಟ್ ಆಯಿತು, ಇನ್ನೇನೋ ತೊಂದರೆಗಳಾಯಿತು ಅಂತ ಬರೀ ಕೆಟ್ಟ ಸುದ್ದಿಗಳನ್ನೇ ನಾವು ಕೇಳ್ತಾ ಇರ್ತೀವಿ. ಎಡ ಕಿವಿಯ ಮೇಲೆ ಬಿದ್ದರೆ ವ್ಯಾಪಾರ ಲಾಭವಾಗುತ್ತದೆ ಎಂದು ಹೇಳಲಾಗುತ್ತೆ. ಸ್ತ್ರೀಯರಿಗಾಗಲಿ ಪುರುಷರಿಗಾಗಲಿ ಹಲ್ಲಿ ಎಡ ಕಿವಿಯ ಮೇಲೆ ಬಿತ್ತು ಅಂದರೆ ಅಲ್ಲಿ ಲಾಭದಾಯಕ ಅಂತ ಹೇಳಲಾಗುತ್ತೆ. ಅಲ್ಲದೆ ಹಲ್ಲಿ ಮೂಗಿನ ಮೇಲೆ ಬಿದ್ದರೆ ಆರೋಗ್ಯ ಸಮಸ್ಯೆ ಎದುರಿಸಬೇಕಾಗತ್ತೆ. ಅನಾರೋಗ್ಯದಿಂದ ನಾವು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ. ಅಲ್ಲದೆ ಮೂಗಿನ ಮೇಲೆ ಬೀಳದೆ ಮೂಗಿನ ಅಕ್ಕಪಕ್ಕದಲ್ಲಿ ಬಿದ್ದರೆ ಹೊಸ ಹೊಸ ಸ್ನೇಹಿತರನ್ನು ಸಂಪಾದಿಸ್ತೀವಿ. ಇದರಿಂದ ಪ್ರಯೋಜನಗಳು ಕೂಡ ಆಗತ್ತೆ ಅಂತಲೇ ಹೇಳಲಾಗತ್ತೆ. ಅಲ್ಲದೆ ಹಲ್ಲಿಯು ಮೇಲೆ ತುಟಿಯ ಮೇಲೆ ಬಿದ್ದರೆ, ತುಟಿಯ ಮೇಲ್ಭಾಗದ ತುಟಿ ಏನಿದೆ ನೋಡಿ, ಅದರ ಮೇಲೆ ಬಿದ್ದರೆ ತುಂಬ ಹಣ ಲಾಸ್ ಆಗತ್ತೆ ಎನ್ನಲಾಗುತ್ತೆ. ಕೆಳ ತುಟಿಯ ಮೇಲೆ ಬಿದ್ದರೆ ಧನ ಲಾಭವಾಗತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಹಲ್ಲಿಯು ಗಲ್ಲದ ಮೇಲೆ ಬಿದ್ದರೆ ಪೊಲೀಸ್ ಸ್ಟೇಷನ್ಗೆ ಹೋಗುವಂಥ ಸಂದರ್ಭ ಬರುತ್ತೆ.
ಜಗಳವಾಗುವ ಸಾಧ್ಯತೆಗಳಾಗುತ್ತೆ ಅಂತಾನೆ ನಮಗೆ ಶಕುನ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅಲ್ಲದೆ ಹಲ್ಲಿಯು ಗಂಟಲಿನ ಮೇಲೆ ಬಿದ್ದರೆ ಶತ್ರು ಕಾಟ ಜಾಸ್ತಿ ಆಗುತ್ತದೆ ಎಂದು ಹೇಳಲಾಗತ್ತೆ. ಇದರಿಂದ ಬಹಳ ಜಾಗೃತವಾಗಿ ನಾವು ಇರಬೇಕಾಗತ್ತೆ. ಹಲ್ಲಿಯು ಎದೆಯ ಮೇಲೆ ಬಿದ್ದರೆ ಕೋಪ, ಆವೇಶ ಜಾಸ್ತಿ ಆಗುತ್ತೆ ಅಂತ ಹೇಳಲಾಗತ್ತೆ. ಹಲ್ಲಿಯು ಬಲಭುಜದ ಮೇಲೆ ಬಿದ್ದರೆ ನಮ್ಮ ಎಲ್ಲ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತೆ ಎಂದು ಹೇಳಲಾಗುತ್ತೆ. ಒಟ್ಟಾರೆಯಾಗಿ ಬಲಭುಜದ ಮೇಲೆ ಹಲ್ಲಿ ಬಿದ್ದರೆ ಒಳ್ಳೆಯದಾಗತ್ತೆ ಅಂತಾನೆ ಹೇಳಲಾಗತ್ತೆ. ಅಲ್ಲದೆ ಹಲ್ಲಿಯು ಹೊಟ್ಟೆಯ ಮೇಲೆ ಬಿದ್ದರೆ ಸಂತಾನ ಪ್ರಾಪ್ತಿಯಾಗತ್ತೆ ಅಂತ ಹೇಳಲಾಗುತ್ತೆ. ಮಕ್ಕಳಿಲ್ಲದವರಿಗೆ ಹಲ್ಲಿ ಹೊಟ್ಟೆ ಮೇಲೆ ಬಿದ್ದರೆ ಸಂತಾನ ಪ್ರಾಪ್ತಿಯಾಗತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಹಲ್ಲಿಯು ಮೊಣಕೈ ಮೇಲೆ ಬಿದ್ದರೆ ಅವಮಾನ ಅನುಭವಿಸಬೇಕಾಗುತ್ತೆ. ಹಾಗಾಗಿ ಅಲ್ಲಿ ಮೊಣಕೈ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ತತ್ಕ್ಷಣವಾಗಿ ನಾವು ಸ್ನಾನವನ್ನು ಮಾಡಿ ದೇವರಿಗೆ ದೀಪವನ್ನು ಅರ್ಪಿಸುವುದು, ದೀಪವನ್ನು ಬೆಳಗಿಸುವುದು ಒಳ್ಳೆಯದು ಅಂತಲೇ ಹೇಳಲಾಗುತ್ತೆ. ಅಲ್ಲದೆ ಹಲ್ಲಿಯು ಉಗುರಿನ ಮೇಲೆ ಬಿದ್ದರೆ ಜಂತು ಹುಳುಗಳಿಂದ ನಾವು ಜಾಗೃತವಾಗಿರ್ಬೇಕಾಗತ್ತೆ. ಅಲ್ಲಿ ನಮ್ಮ ಉಗುರು ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಹಾವು, ಚೇಳು ಈ ಥರದ ಜಂತು ಹುಳಗಳು ನಮಗೆ ಕಚ್ಚುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಜಾಗೃತವಾಗಿ ಇರಬೇಕಾಗತ್ತೆ. ಹಲ್ಲಿಯು ನಿಮ್ಮ ಬೆನ್ನಿನ ಮೇಲೆ ಬಿದ್ದರೆ ಶತ್ರುಗಳಿಂದ ತೊಂದರೆಯನ್ನ ಅನುಭವಿಸಬೇಕಾಗತ್ತೆ. ಅಲ್ಲದೆ ಹಲ್ಲಿಯು ಹಿಂದೆ ನಮ್ಮ ಕುಂಡಿಯ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಸ್ತ್ರೀಯರಿಗಾಗಲಿ ಪುರುಷರಿಗಾಗಲಿ ಬಿದ್ದರೆ ಬಹಳ ಉತ್ತಮ ಫಲ ಅನುಭವಿಸುತ್ತೇವೆ ಅಂತಾನೆ ಹೇಳಲಾಗುತ್ತೆ. ಅಲ್ಲದೆ ಅಲ್ಲಿಯೂ ಮೊಣಕಾಲಿನ ಮೇಲೆ ಬಿದ್ದರೆ ವಾಹನ ಯೋಗ ಎಂದು ಹೇಳಲಾಗುತ್ತೆ. ಹಲ್ಲಿಯು ತೊಡೆಯ ಮೇಲೆ ಬಿದ್ದರೆ ಸುಖ ಸಂಪತ್ತು ಅನುಭವಿಸುತ್ತೀರಿ ಎಂದು ಹೇಳಲಾಗುತ್ತೆ. ಹಾಗೆ ಹಲ್ಲಿಯು ಪಾದದ ಮೇಲೆ ಬಿದ್ದರೆ ತಕ್ಷಣ ಪ್ರಯಾಣಕ್ಕೆ ಹೋಗುವ ಸೂಚನೆ ಎನ್ನಲಾಗುತ್ತೆ. ಹಲ್ಲಿಯು ಬೆರಳ ಮೇಲೆ ಬಿದ್ದರೆ ಅನಾರೋಗ್ಯ ಸಮಸ್ಯೆಯನ್ನ ಎದುರಿಸುತ್ತೇವೆ ಎಂದು ಹೇಳಲಾಗುತ್ತೆ. ಅಂಗಾಲಿನ ಮೇಲೆ ಹಲ್ಲಿ ಬಿದ್ದರೆ ಪ್ರಮೋಷನ್ ಆಗುವ ಸಾಧ್ಯತೆ ಇರುತ್ತೆ. ಹುದ್ದೆಯಲ್ಲಿ ಒಳ್ಳೆಯ ಒಂದು ಆದ್ಯತೆ ಮತ್ತು ಪ್ರಯೋಜನಗಳು ನಿಮಗೆ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ. ಇವೆಲ್ಲವೂ ಕೂಡ ನಮಗೆ ಶಕುನ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಶರೀರದಲ್ಲಿ ಯಾವ ಭಾಗದಲ್ಲಿ ಬಿದ್ದರೆ ಸರಿಯಾಗಿ ತಕ್ಷಣವಾಗಿ ನಾವು ತಲೆ ಸ್ನಾನವನ್ನ ಮಾಡಬೇಕಾಗತ್ತೆ. ಪ್ರತ್ಯೇಕವಾದಂತಹ ದೀಪಗಳನ್ನು ನಾವು ಬೆಳಗಿಸ್ಬೇಕಾಗತ್ತೆ. ಎಳ್ಳೆಣ್ಣೆ, ಹಸುವಿನ ತುಪ್ಪ, ಹರಳೆಣ್ಣೆ ಅಥವಾ ಸ್ವಲ್ಪ ದೀಪ ಈ ರೀತಿಯಾಗಿ ಎಳ್ಳೆಣ್ಣೆ, ಹಸುವಿನ ತುಪ್ಪ, ಹರಳೆಣ್ಣೆ, ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಸಾಸಿವೆ ಎಣ್ಣೆ ಇದ್ದರೆ ಅಥವಾ ಹೊಂಗೆ ಎಣ್ಣೆ ಇದ್ದರೆ ಇದನ್ನು ಸೇರಿಸಿ 5 ಥರದ ಎಣ್ಣೆಯನ್ನು ಮಿಶ್ರಣ ಮಾಡಿ ದೀಪವನ್ನು ಬೆಳಗಿಸ್ಬೇಕಾಗುತ್ತೆ. ಅನಂತರವಾಗಿ ಉಪ್ಪನ್ನು ದೇವರಿಗೆ, ಇಷ್ಟ ದೇವರಿಗೆ, ನಿಮ್ಮ ಕುಲ ದೇವರಿಗಾಗಲಿ ಇಷ್ಟ ದೇವರಿಗಾಗಲಿ ಉಪ್ಪನ್ನು ನೈವೇದ್ಯವಾಗಿ ಇಟ್ಟು ಪ್ರಾರ್ಥಿಸಬೇಕಾಗುತ್ತೆ. ಈ ರೀತಿ ಮಾಡುವುದರಿಂದ ಹಲ್ಲಿ ಬಿದ್ದಾಗ ಆಗುವಂಥ ಕೆಟ್ಟ ಪರಿಣಾಮಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗತ್ತೆ ಅಂತಲೇ ನಮಗೆ ಶಕುನ ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ನಾನು ತಿಳಿಸಿಕೊಟ್ಟಂತಹ ಈ ಮೇಲ್ಕಂಡ ರೀತಿಯಲ್ಲಿ ನೀವು ಆ ಒಂದು ಪ್ರಯೋಜನಗಳನ್ನು ಪಡೆದುಕೊಳ್ಳಿ, ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಉಪ್ಪನ್ನು ನೈವೇದ್ಯವಾಗಿಟ್ಟು ಮರುದಿನ ಆ ಉಪ್ಪನ್ನು ಯಾವುದಾದರೂ ಹಸಿರು ಗಿಡದ ಕೆಳಗೆ, ಯಾರೂ ತುಳಿದೇ ಇರುವಂಥ ಜಾಗದಲ್ಲಿ ಆ ಉಪ್ಪನ್ನು ನೀವು ಬಿಸಾಕಬೇಕಾಗತ್ತೆ. ಈ ವಿಡಿಯೋ ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ನಿಮಗೂ ಕೂಡ ಈ ರೀತಿಯಾಗಿ ಹಲ್ಲಿ ಬಿದ್ದು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ ತಕ್ಷಣ ಈ ಪರಿಹಾರವನ್ನು ಮಾಡಿ. ಹಾಗೆಯೇ ಈ ವಿಡಿಯೋನ ನೀವು ಸಾಕಷ್ಟು ಜನರಿಗೆ ನೀವು ಶೇರ್ ಮಾಡುವ ಮುಖಾಂತರವಾಗಿ ಇಂತಹ ಒಳ್ಳೆಯ ಮಾಹಿತಿಗಳನ್ನು ನೀವು ಬೇರೆಗೆ ಪಸರಿಸಿ. ಈ ರೀತಿ ಮಾಡೋದ್ರಿಂದನೂ ಕೂಡ ಆ ದೇವರ ಕೃಪೆ ನಿಮ್ಮ ಮೇಲೆ ಸದಾಕಾಲ ಇರುತ್ತೆ. ಸಾಕಷ್ಟು ಜನರು ಹಲ್ಲಿ ಬಿದ್ದಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಕೂಡ ಗೊತ್ತಾಗದೆ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ, ದೋಷಗಳನ್ನು ಅನುಭವಿಸ್ತಾ ಇರ್ತಾರೆ. ಅಂಥವರಿಗೆ ಖಂಡಿತವಾಗಿಯೂ ಈ ಒಂದು ವಿಡಿಯೋ ಉಪಯುಕ್ತವಾಗುತ್ತೆ. ಹಾಗಾಗಿ ನಿಮ್ಮ ಸೋಷಿಯಲ್ ಮೀಡಿಯಾಗಳ ಮುಖಾಂತರವಾಗಿ ನೀವು ಈ ವಿಡಿಯೋವನ್ನು ಶೇರ್ ಮಾಡಿ, ಸಾಕಷ್ಟು ಜನರಿಗೆ ಇದು ಉಪಯುಕ್ತವಾಗುತ್ತೆ. ವಿಡಿಯೋ ನೋಡಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.